ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಕ್ರಾಸ್ನಲ್ಲಿರುವ ಮಿನರ್ವಾ ಶಾಲೆಯ ಆವರಣದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಜಲಾನಯನ ಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಸಹಾಯ ಕೃಷಿ ನಿರ್ದೇಶಕರು ಮಂಜುನಾಥ್, ನೆಲವಂಕಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಧಮ್ಮ ರಘುನಾಥ ರೆಡ್ಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮ ಕುರಿತು ಸಹಾಯ ಕೃಷಿ ನಿರ್ದೇಶಕ ಮಂಜುನಾಥ್ ಮಾತನಾಡಿ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಮಣ್ಣು ರಕ್ಷಣೆ, ನೀರು ರಕ್ಷಣೆ ಮಾಡುವ ಕುರಿತು ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಯೋಜನೆಗೆ ತರಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಹದಿಮೂರು ನೂರರಿಂದ ಹದಿನಾಲ್ಕು ನೂರು ಅಡಿ ಕೊಳವೆ ಬಾವಿ ಕೊರೆದರೂ ನೀರು ಸಿಗುತ್ತಿಲ್ಲ. ಕೃಷಿ ಇಲಾಖೆಯಿಂದ ಹಲವು ಯೋಜನೆಗಳನ್ನು ರೈತರಿಗೆ ನೀಡಲಾಗುತ್ತಿದೆ. ಕೃಷಿ ಹೊಂಡ, ಬದು ನಿರ್ಮಾಣ ಸೇರಿ ಹಲವು ಯೋಜನೆಗಳನ್ನು ನೀಡಲಾಗಿದ್ದು, ಬಹಳಷ್ಟು ರೈತರು ಸದ್ಬಳಕೆ ಮಾಡಿಕೊಂಡಿದ್ದಾರೆ. ಮಳೆ ನೀರನ್ನು ಶೇಖರಣೆ ಮಾಡಬಹುದು, ಪುನಃ ಸದ್ಬಳಕೆ ಮಾಡಬಹುದು. ಅದೇ ರೀತಿಯಾಗಿ ರೈತರು ಬೆಳೆಯುವ ಬೆಳೆಗಳಿಗೆ ರಾಸಾಯನಿಕ ಗೊಬ್ಬರ ಹಾಗೂ ರಾಸಾಯನಿಕಗಳನ್ನು ಬಳಕೆಯಿಂದ ಭೂಮಿ ಸಂಪೂರ್ಣವಾಗಿ ಹದಗೆಡುತ್ತಿದೆ. ಹೀಗೆ ಮುಂದುವರಿಸಿದರೆ ನಮ್ಮ ಮುಂದಿನ ಪೀಳಿಗೆಗೆ ತುಂಬಾ ಕಷ್ಟವಾಗುತ್ತದೆ. ಆದ್ದರಿಂದ ರೈತರು ದಯವಿಟ್ಟು ಸಾವಯವ ಕೃಷಿ ಪದ್ಧತಿ ಅಳವಡಿಸಿಕೊಳ್ಳಿ ಎಂದರು.
ತಾಲೂಕಿನ ಕುರುಡುಮಲೆಯಲ್ಲಿ ನಿನ್ನೆ ಈ ಒಂದು ಯಾತ್ರೆಗೆ ಚಾಲನೆಯನ್ನ ನೀಡಿದರು. ತದನಂತರ ಮುಳುಬಾಗಿಲು ತಾಲೂಕು ಮುಗಿಸ್ಕೊಂಡು ಈ ದಿನ ನಮ್ಮ ಒಂದು ತಾಲೂಕಿಗೆ ಈ ಒಂದು ಯಾತ್ರೆ ಆಗಮಿಸಿದೆ. ಇದರ ಒಂದು ಅಂಗವಾಗಿ ತಮ್ಮೆಲ್ಲರಿಗೂ ಗೊತ್ತಿದೆ, ಸುಮಾರು ನಾಲ್ಕು ವರ್ಷಗಳಿಂದ ಈ ಒಂದು ಜಲಾನಯನ ಯಾತ್ರೆ ಇಡೀ P M K S Y W D C two ಜಲಾನಯನ ಅಭಿವೃದ್ಧಿ ಘಟಕ ಯೋಜನೆಯನ್ನು ನಾವು ನಮ್ಮ ಶ್ರೀನಿವಾಸಪುರ ತಾಲೂಕಿನ ನೆಲಮಂಕಿ ಹೋಬಳಿಯ ಮತ್ತು ರಾಯಲ್ಪಾಡು ಹೋಬಳಿಯಲ್ಲಿ ಅನುಷ್ಠಾನ ಪಡಿಸ್ತಾ ಇದ್ದೀವಿ. ಈ ಒಂದು ಯೋಜನೆಯ ವ್ಯಾಪ್ತಿಯಲ್ಲಿ ರೈತ ಬಾಂಧವರಿಗೆ ಈ ಒಂದು ಮಣ್ಣು ಮತ್ತು ನೀರು ಸಂರಕ್ಷಣೆಯ ಕುರಿತು ಅನೇಕ ರೀತಿಯ ತರಬೇತಿಗಳನ್ನು ಸಹ ನಾವು ರೈತ ಬಾಂಧವರಿಗೆ ಈಗಾಗಲೇ ನೀಡಿದ್ದೇವೆ. ತರಬೇತಿಗಳ ನಂತರ ಕೆಲವು ಚಟುವಟಿಕೆಗಳನ್ನು ನಮ್ಮ ಒಂದು ಎಲ್ಲೇ ಒಂದು ವರ್ಕ್ಸು ಕಾರ್ಯ ಕಾಮಗಾರಿಗಳನ್ನು ಸಹ ಈ ಒಂದು ಹೋಬಳಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಒಂದು ಜೀವನೋಪಾಯ ಚಟುವಟಿಕೆಗಳಡಿ ರೈತ ಬಾಂಧವರಿಗೆ ವಿವಿಧ ಸವಲತ್ತುಗಳನ್ನು, ಚಾಪ್ ಕಟ್ಟರ್ ಇರ್ಬೋದು, ಹಸುಗಳಿಗೆ ನೆಲ ಹಾಸಿಗೆ ಇರ್ಬೋದು, ಹಾಲು ಕರೆಯುವ ಯಂತ್ರ ಇರ್ಬೋದು, ಮೇವು ಕತ್ತರಿಸುವ ಯಂತ್ರಗಳು, ಫ್ಲೋರ್ ಮಿಲ್ ಅಂದರೆ ಹಿಟ್ಟನ್ನು ಹಾಕುವಂಥ ಒಂದು ಯಂತ್ರಗಳು, ಈ ರೀತಿ ನಾನಾ ಅದೇ ರೀತಿ ಒಂದು ತೋಟಗಾರಿಕಾ ಘಟಕದಲ್ಲಿ ನಮಗೆ ಮಾವು ಗಿಡಗಳ ನಾಟಿ ಇರಬಹುದು ಅಥವಾ ವಿವಿಧ ಹಣ್ಣಿನ ಬೆಳೆಗಳ ಗಿಡಗಳ ನಾಟಿ ಇರಬಹುದು. ಅದೇ ರೀತಿ ನಾವು ಮೇವು ಅಭಿವೃದ್ಧಿ ಇದರಲ್ಲಿ ಮೇವಿನ ಕಿಟ್ಗಳನ್ನು ಸಹ ರೈತರಿಗೆ ಈ ಒಂದು ಯೋಜನೆಯಡಿ ವಿತರಣೆ ಮಾಡಲಾಗಿದೆ. ಅದೇ ರೀತಿ ಒಂದು ಸಾವಯವ ಗೊಬ್ಬರದ ಬೀಜಗಳನ್ನು ಸಹ ರೈತರಿಗೆ ವಿತರಣೆಯನ್ನ ಈ ಒಂದು ಘಟಕದಡಿ ನಾವು ಅನುಷ್ಠಾನ ಪಡಿಸಿದ್ದೇವೆ. ಅಂತಿಮವಾಗಿ ಈ ಎಲ್ಲ ಅನುಷ್ಠಾನ ಮಾಡಿರ್ತಕ್ಕಂತಹ ಕಾಮಗಾರಿಗಳನ್ನ ಈ ಒಂದು ವರ್ಷ ಇದು ಈ ಒಂದು ಯೋಜನೆಯನ್ನ ನಾವು ಕ್ಲೋಸ್ ಮಾಡಿ ನಮ್ಮ ಒಂದು ಗ್ರಾಮ ಪಂಚಾಯತಿಗೆ ನಾವು ಅಂತಿಮವಾಗಿ ಸಲ್ಲಿಸ್ತೀವಿ ಸರ್. ಸೊ ಇದರ ಎಲ್ಲದರ ಒಂದು ಉದ್ದೇಶ ಒಂದೇನೆ, ತಮ್ಮೆಲ್ಲರಿಗೂ ಗೊತ್ತು ನೀರು ಮತ್ತು ಮಣ್ಣಿನ ಮಹತ್ವ ಏನು ಅಂತ. ಅದಕ್ಕೆ ಪ್ರಮುಖ ಆಧಾರ ಸ್ತಂಭಗಳು ಮಣ್ಣು ಮತ್ತು ನೀರು. ಈ ಮಣ್ಣು ಮತ್ತು ನೀರನ್ನ ನಾವು ಸಂರಕ್ಷಣೆ ಮಾಡದೇ ಇದ್ರೆ ಮುಂದೆ ರೈತಾಪಿ ವರ್ಗಕ್ಕೆ ವ್ಯವಸಾಯ ಮಾಡೋದಕ್ಕೆ ಕಷ್ಟ ಸಾಧ್ಯವಾಗುತ್ತೆ. ಈಗಾಗಲೇ ನಮ್ಮಲ್ಲಿ ನಿಮಗೆ ಗೊತ್ತಿರ್ಬೋದು, ಕೆಲವೊಂದು ಪ್ರದೇಶಗಳಲ್ಲಿ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಅಡಿ ಆಳಕ್ಕೆ ಹೋದ್ರೂ ನೀರಿನ ಒಂದು ಕೊರತೆ ಇದೆ. ಆ ಒಂದು ನೀರಿನ ಅಂಶವನ್ನ ವೃದ್ಧಿ ಮಾಡಬೇಕು ಅಂದ್ರೆ ಇಂತಹ ಒಂದು ಯೋಜನೆಗಳಡಿ ನಾವು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿ ಮತ್ತು ರೈತರು ಸಮುದಾಯವಾಗಿ ಭಾಗವಹಿಸಿ ಯಾವುದೇ ರೀತಿಯ ನೀರನ್ನ ಪೋಲಾಗದೆ ಈ ಒಂದು ನೀರನ್ನ ನಾವು ಸಂರಕ್ಷಣೆ ಮಾಡುವಂತ ಒಂದು ದಿನ ಇವತ್ತು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಅದೇ ರೀತಿ ಮಣ್ಣು ಅಷ್ಟೇನೆ, ವಿವಿಧ ರೀತಿಯ ಕಾಮಗಾರಿಗಳಾಗಿರ್ಬೋದು, ಚಟುವಟಿಕೆಗಳಾಗಿರ್ಬೋದು, ನಾವು ಹಮ್ಮಿಕೊಂಡು ನಮ್ಮ ಮಣ್ಣನ್ನು ನಾವು ಸಂರಕ್ಷಣೆ, ನಮ್ಮ ವಿಜ್ಞಾನಿ ಇದ್ದಾರೆ, ಅವರು ಸಹ ಹೇಳ್ತಾರೆ. ಈಗಾಗಲೇ ತಮ್ಮೆಲ್ಲರಿಗೂ ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ಇದರ ಬಗ್ಗೆ ಅರಿವನ್ನ ಮೂಡಿಸಿದ್ದೇವೆ.